ಸಂತೋಷ್ ಎಸ್ ಲಾಡ್ ಅವರ 49ನೇ ಹುಟ್ಟುಹಬ್ಬದ ಸಂಭ್ರಮವನ್ನು ಅಭಿಮಾನಿಗಳಿಂದ ಆಚರಿಸಲಾಯಿತು. ಕಲಘಟಗಿ ಶಾಸಕರು ಮತ್ತು ಕರ್ನಾಟಕ ಕಾರ್ಮಿಕ ಸಚಿವರಾದ ಸಂತೋಷ್ ಎಸ್ ಲಾಡ್ ಅವರ ಹುಟ್ಟುಹಬ್ಬವನ್ನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜುನಾಥ್ ಮುರಳಿ ಇವರು ಕೇಕ್ ಕಟ್ ಮಾಡುವ ಮುಖಾಂತರ ಸರ್ಕಾರಿ ಕಿಮ್ಸ್ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಂಜುನಾಥ್ ಮುರಳಿ, ಎಂ ಆರ್ ಪಾಟೀಲ್, ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಬಸವರಾಜ್, ನ್ಯೂಸ್ 43 ಇಂಡಿಯಾ, ಹುಬ್ಬಳ್ಳಿ.
49ನೇ ಹುಟ್ಟುಹಬ್ಬದ ಈ ಶುಭ ಸಂದರ್ಭದಲ್ಲಿ ಅವರಿಗೆ ದೇವರು ಆರೋಗ್ಯ, ಆಯುಷ್ಯ ಮತ್ತು ಹೆಚ್ಚಿನ ಒಂದು ಇನ್ನೂ ಉನ್ನತ ಸ್ಥಾನ ನೀಡಲೆಂದು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಇವತ್ತಿನ ಈ ಸಂದರ್ಭದಲ್ಲಿ ಎಲ್ಲ ಕಲಘಟಗಿ ತಾಲೂಕಿನ ಎಲ್ಲ ರೈತ ಬಾಂಧವರೇ ಮತ್ತು
ಯಾಕೆ ಈ ಮಾತು ಹೇಳ್ತೇನಪ್ಪ ಅಂತಂದ್ರೆ, ಬಸವಣ್ಣನ ಬಗ್ಗೆ, ಅಂಬೇಡ್ಕರ್ ಬಗ್ಗೆ, ಬುದ್ಧನ ಬಗ್ಗೆ ಈ ರಾಜ್ಯದೊಳಗ ಸಂವಿಧಾನದ ಮುಖಾಂತರ ಹೆಚ್ಚಿನ ಜಾಗೃತಿಯನ್ನ ಎಲ್ಲಾ ಜನರಲ್ಲಿ ಮೂಡಿಸಿರ್ತಕ್ಕಂಥ ಯಾರೊಬ್ಬರು ಇದ್ರ ಅದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಸಂತೋಷ್ ಲಾಡ್ ಸಾಹೇಬ್ರು ಅಂತ ಇವತ್ತು ಹೇಳಕ್ ಬಯಸ್ತೇನೆ. ಬಂಧುಗಳೇ, ನಮ್ಮ ನಿಮ್ಮೆಲ್ಲರ ದಯದಿಂದ ಇವತ್ತ ಸಚಿವರಾಗ್ಯಾರ ಅವ್ರು. ಸಚಿವರಾಗ್ಯಾರಂದ್ರ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಏನ ಬಹಳಷ್ಟು ದೂರ ಇಲ್ಲ ಅಂತೇಳಿ ಹೇಳಕ್ ಬಯಸ್ತೇನೆ. ಅಂತ ಒಬ್ಬ ವ್ಯಕ್ತಿ ಕಲಘಟಗಿ ಕ್ಷೇತ್ರಕ್ಕೆ ಸಿಕ್ಕಿದ್ದ ನಮ್ಮ ನಿಮ್ಮೆಲ್ಲರ ಪುಣ್ಯ ಅಂತ ಹೇಳಿ ಅವತ್ತು ಮಾನ್ಯ ಕೇಳಿದ್ವಿ ನಾವು, ಇಲ್ರಿ 27ನೇ ತಾರೀಕಿಗೆ ನಾವು ಇಲ್ಲೇ ಬರ್ತ್ಡೇ ಮಾಡೋಣ, ಹುಟ್ಟುಹಬ್ಬನ ಇಲ್ಲೇ ಆಚರಿಸೋಣ ಅಂತೇಳಿ. ಈಗಾಗಲೇ ಬಳ್ಳಾರಿ ಜಿಲ್ಲೆಯಲ್ಲಿ ಸ್ವಯಂ ಪ್ರೇರಿತವಾಗಿ ಅಲ್ಲಿ
ಭಾಗ್ಯ, ಅಧಿಕಾರ ಎಲ್ಲನೂ ಪೂರೈಸಲಿ ಅಂತ ಮತ್ತೊಮ್ಮೆ ಹಾರೈಸಿ ನನಗೆ ಮಾತಾಡಕ್ಕೆ.